ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ವಕ್ಫ್ ತಿದ್ದುಪಡಿ ಬಿಲ್ಲನ್ನು ವಿರೋಧಿಸಿ ನಗರದ ಕೋರ್ಟ್ ವೃತ್ತದಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾಕಾರರು ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿ ಕಾಯ್ದೆಯನ್ನು ರದ್ದುಗೊಳಿಸಲು ಒತ್ತಾಯಿಸಲಾಯಿತು. ನಂತರ ಕೋರ್ಟ್ ವೃತ್ತಕ್ಕೆ ತೆರಳಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ಪುತ್ಥಳಿಗೆ ದಹಿಸುವುದರ ಮೂಲಕ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿಯಾಗಿ ಪ್ರತಿಭಟನಾಕಾರರನ್ನು ಬಂಧಿಸಿ ಉಪನಗರ ಪೊಲೀಸ್ ಠಾಣೆಗೆ ಒಯ್ಯಲಾಯಿತು.
मोदी जी शर्म करो, मोदी जी शर्म करो, शर्म करो, शर्म करो, मोदी जी शर्म करो, शर्म करो, शर्म करो, शर्म करो।
ಸ್ವಲ್ಪ ಸೈಡ್ ಸರಿ.
ಬೈಟ್ ಎಲ್ಲ ಸ್ಟೇಷನ್ ಬೈಟ್ ತಗೊಳಕ ಹೇಳಿದ್ ನಾನು.
ಇವತ್ತಿನ ದಿವಸ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯಿಂದ ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ, ನಮ್ಮನ್ನು ಇವತ್ತು ಒಂದು ನ- ನಮ್ದು ಮೈನಾರಿಟಿ ಅಫೇರ್ಸ್ ಮಿನಿಸ್ಟರ್ ಹಾಗೂ ಕೇಂದ್ರ ಹೋಮ್ ಮಿನಿಸ್ಟರ್ ಅವ್ರದ ಪುತ್ಲಿಯನ್ನು ಸುಟ್ಟಿ ನಮ್ಗ ರೋಡ್ ಬಂದ್ ಮಾಡಿದಕ್ಕೆ ಸಬರ್ಬನ್ ಪೊಲೀಸ್ ಠಾಣೆ ಧಾರವಾಡ ಶಹರದವರು ಅರೆಸ್ಟ್ ಮಾಡಿ ಸ್ಟೇಷನ್ ತಂದಿದ್ದಾರೆ. ವಕ್ಫ್ ಕಾಯ್ದೆ ಬಗ್ಗೆ ಒಂದ್ ಎರಡು ಮೂರ್ ಮಾತು ಹೇಳಕ್ ಇಚ್ಛ ಪಡ್ತೀನಿ, ಎಲ್ಲಾರ ಜನರಿಗೂ ಗೊತ್ತಾಗ್ಲಿ. ಯಾಕಂದ್ರೆ ಬಹಳ ಮಂದಿಗೆ ಬಹಳ ಕನ್ಫ್ಯೂಷನ್ ಇದ್ದಾರೆ. ಕೇಂದ್ರ ಸರ್ಕಾರವನ್ನು ಬಹಳ ಮಂದಿಗೆ ಮಿಸ್ಗೈಡ್ ಮಾಡ್ತಾ ಇದೆ. ಒಂದೇದು ನಾಲ್ಕೈದು ಪಾಯಿಂಟ್ ಹೇಳ್ತೀನಿ, ಜಾಸ್ತಿ ಹೇಳಲ್ಲ. ಮೇಜರ್ ಪಾಯಿಂಟ್ ಏನಂತ ಹೇಳ್ತಿದ್ದಾರೆ ಅವರು, ನಾವು ಹೆಣ್ಮಕ್ಳಿಗೆ ಪ್ರಾತಿನಿಧ್ಯ ಕೊಟ್ಟಿವಿ, ಲೇಡೀಸಿಗೆ ಪ್ರಾತಿನಿಧ್ಯ ಕೊಟ್ಟಿವಿ ಹೇಳ್ತೀವಿ, ಅದು ಸುಳ್ಳು. ನೈನ್ಟೀನ್ ನೈನ್ಟಿ ಫೈವ್ ವಕ್ಫ್ ಕಾಯ್ದೆ ಪ್ರಕಾರ ಆ ಟೈಮ್ದಲ್ಲಿನ ಕೇಂದ್ರ ಸರ್ಕಾರವನ್ನು ನೈನ್ಟೀನ್ ನೈನ್ಟಿ ಫೈವ್ ಆಕ್ಟ್ ದಲ್ಲಿ ಹಾಗೆ ಅಮೆಂಡ್ಮೆಂಟ್ ಆಗಿದೆ ಎರಡ್ ಸಾವಿರದ ಮೂರ್ ಆಕ್ಟ್ ದಲ್ಲಿ ಯು ಪಿ ಎ ಗವರ್ಮೆಂಟ್ ಅವರು ಅಮೆಂಡ್ಮೆಂಟ್ ಮಾಡಿದ ಪ್ರಕಾರ ಪ್ರತಿ ಒಂದು ಶಹರು, ಆ, ರಾಜ್ಯ ಹಾಗೂ ಕೇಂದ್ರ ವಕ್ಫ್ದಲ್ಲಿ ಹೆಣ್ಮಕ್ಳು ಇರ್ಬೇಕಂತ ಹೇಳಿ ಕಂಪಲ್ಸರಿ ಮಾಡಿದ್ದಾರೆ. ಸೊ ಇವ್ರೇನು ಹೊಸ ಮಾಡಿಲ್ಲ, ಸೇಮ್ ಆಸ್ it is ತಿದ್ದುಪಡಿ ಮಾಡಿ ಪಬ್ಲಿಸಿಟಿ ತಗೋತಾ ಇದಾರೆ. ಅದೇನ್ ಮನ್ಗೆರ ನಮ್ದು ಬೇರೆ ಯು ಪಿ ಎ ಸ್ಕೀಮ್ಸ್ ಅನ್ನು ತಗೊಂಡು ಬಿಜೆಪಿ ಅವ್ರೇನ್ ತಂದ ತಂದ ಹೆಸರಲ್ಲಿ ತಗೋತಾ ಇದಾರಲ್ಲ, ಅದೇ ಸ್ಕೀಮು ಈಗ ಮಾಡಿದ್ದಾರೆ. ಎರಡನೇದು ಇವ್ರಂತಾರೆ ನಾವು ಡಿ ಸಿಗೆ ಅಂಡರ್ ಕೊಟ್ಟಿದೀವಿ, ವಕ್ಫ್ ಟ್ರಿಬ್ಯುನಲ್ ಅನ್ನು ಕ್ಯಾನ್ಸಲ್ ಮಾಡಿದೀವಿ. ಈಗ ಬಿಜೆಪಿ ಸರ್ಕಾರದವರು ನಿಮ್ ಮಾಧ್ಯಮ ಪ್ರಕಾರ ಕೇಳಕ್ ಇಚ್ಛಾ ಪಡ್ತೀನಿ, ವಕ್ಫ್ ಟ್ರಿಬ್ಯುನಲ್ ಅನ್ನು ಎಷ್ಟ್ ಕೇಸಸ್ ಇದಾವೆ, ಎಷ್ಟ್ ನಮ್ದು ಕರ್ನಾಟಕದ ಇಟ್ಕೊಳ್ಳೋಣ ಐವತ್ಲೆ ಅರವತ್ ಸಾವಿರ ಎಕರೆ ಜಮೀನ್ ಐತೆ ಅಂತ ಹೇಳ್ತಾರೆ. ವಕ್ಫ್ ಟ್ರಿಬ್ಯುನಲ್ ಇಷ್ಟು ಹೈಲಿ ಬಿಸಿ ಇರ್ತೈತಿ, ಅದ ಅದ ಕೇಸಸ್ ಅನ್ನು ಮ್ಯಾನೇಜ್ ಮಾಡಕ್ ಆಗಲ್ಲ. ಡಿ ಸಿ ಡಿ ಸಿ ನಮ್ದು ಧಾರವಾಡ, ನಮ್ದು ಎಕ್ಸಾಂಪಲ್ ಧಾರವಾಡ ಡಿ ಸಿಗಳೇ ಒಂದೊಂದ್ ಲಕ್ಷ ಎರಡ್ ಲಕ್ಷ ಫೈಲ್ ಪೆಂಡಿಂಗ್ ಇರ್ತಾವೆ. ಹೆಂಗ್ ಡಿ ಸಿಗೆ ಟೈಮ್ ಇರ್ತೈತಿ, ಹೆಂಗ್ ಸಂಭಾಳಿಸ್ಬೇಕು? ಏನ್ ಆಶ್ಚರ್ಯ ಇಲ್ಲ, ಇನ್ನೊಂದ್ ನಾಲ್ಕೈದು ವರ್ಷದಲ್ಲಿ ವಕ್ಫ್ ಆಕ್ಟ್ ಅನ್ನು ಕ್ಯಾನ್ಸಲ್ ಮಾಡಿದ್ರು ಏನ್ ದೊಡ್ಡ ಆಶ್ಚರ್ಯ ಇಲ್ಲ. ಅದು ಮಾಡಕ್ ಇವ್ರು ಹಿಂದ್ ಮುಂದ್ ನೋಡಲ್ಲ. ಮೂರನೇದು, ಈಗ ನಮ್ದು ಭಾರತೀಯದ ಇತಿಹಾಸ ಇದೆ. ನಮ್ದ ಒಡೆಯರ್, ನಮ್ದ ಮೈಸೂರು ರಾಜ ಒಡೆಯವರು ಆಳದಂತ ಕರ್ನಾಟಕ ರಾಜ್ಯ ಆಗ ದೇಶ ರಾಜ್ಯ, ಛತ್ರಪತಿ ಮಹಾರಾಜ್ ಶಾಹು ಮಹಾರಾಜ್ ಅವರು ಆಡಳಿತ ಮಾಡದಂತ ದೇಶದಂತಹ ಆದ್ರು ಕರ್ನಾಟಕದಂತ ಅವರು ಎಷ್ಟೆಷ್ಟು ನಿಮಗೆ ಉದಾಹರಣೆ ಸಿಗ್ತಾವೆ. ಅವರು ಸ್ವತಃ ವಕ್ಫ್ ಅಂದ್ರೆ ವಕ್ಫ್ ಅಂದ್ರೆ ಕಬ್ರಸ್ತಾನಿಗೆ ಮಸೂತಿಗೆ ಜಾಗ ಬಿಟ್ಟಿದ್ದಾರೆ, ಅವ್ರು ಬಿಟ್ಟಿದ್ದಾರೆ. ಈಗ ಇವ್ರ ಆಕ್ಟ್ ಪ್ರಕಾರ ಏನಂತಾರೆ, ಯಾರು ಜಾಗ ಕೊಡಂಗಿಲ್ಲ. ನಮ್ ಧಾರವಾಡ ರೀ, ನಮ್ ಧಾರವಾಡದಲ್ಲಿ ಜಾಸ್ತಿ ದೂರ ಇಲ್ಲ, ಇಲ್ಲಿಂದ ನಾಲ್ಕೈದು ಕಿಲೋಮೀಟರ್ ಹೋಗ್ರಿ, ನರೇಂದ್ರ ಆಗ್ಲಿ, ಲಕ್ಷ್ಮಾಪುರ ಆಗ್ಲಿ, ನಮ್ಮ ಹುಬ್ಳಿ ಕಡೆ ಹೋಗ್ಲಿ, ಎಷ್ಟು ಮುಸಲ್ಮಾನ್ ಬಂಧುಗಳು ಹಿಂದೂ ಹಿಂದೂ ದೇವಸ್ಥಾನ ಗುಡಿ, ಗ್ರಾಮ ಗುಡಿಗೆ, ಆ ಗುಡಿಗೆ, ಈ ಗುಡಿಗೆ ಜಾಗ ಬಿಟ್ಟಿದ್ದಾರೆ. ನಮ್ಮ ಲಕ್ಷ್ಮಾಪುರದಲ್ಲಿ ಒಬ್ರು ಹಿಂದೂ ಅಣ್ಣ ತಮ್ಮರು ಕಬರ್ಸ್ತಾನ್, ಮುಸ್ಲಿಂ ಕಬರ್ಸ್ತಾನ್ಗೆ ಜಾಗ ಬಿಟ್ಟಿದ್ದಾರೆ. ನಿಮ್ ಪ್ರತಿಯೊಂದ್ ಹಳ್ಳಿಗೆ ಹೋಗ್ರಿ, ಪ್ರತಿಯೊಂದ್ ಹಳ್ಳಿಯಲ್ಲಿ ಹತ್ತು ಮುಸ್ಲಿಂ ಮನಿಗಳಿದಾವ, ನೂರ್ ಹಿಂದೂಗಳಿಗೆ ಮನಿ ಇದಾವ ಅಂದ್ರೆ ಆ ಆ ಊರ್ದವ್ರು ಗೌಡ್ರು, ಪಾಟೀಲ್ರು, ಏಪಾ ನಂದೊಂದ್ ಗುಂಡೆ ಜಾಗ ತಗೋಪ, ನೀವು ನಮಾಜ್ ಮಾಡ್ರಿ ಅಂತ ಹೇಳಿ ಬಾಂಧವ್ಲೆ. ನಮ್ದು ಮನುಷ್ಯತ್ವ ಇರ್ಬೇಕು, ಹಿಂದೂ ಮುಸ್ಲಿಂ ಅಂತ ಇರಬಾರ್ದು. ಅವ್ರು ಕೊಟ್ಟಿ ಎಷ್ಟದೇ ಉದಾಹರಣೆ ಇದೆ. ಈಗ ಹೆಂಗ್ ಮಾಡಿದ್ದಾರೆ, ಈಗ ನಮ್ದು ಯಾರ ಹಿಂದೂ ದೋಸ್ತರು ಕೊಡ್ಬೇಕಂತ ಜಾಗ ಇರ್ತಾನೆ, ಅವ್ನ್ಗೇನ್ ಇಮೋಷನ್ಸ್ ಹಟ್ ಮಾಡ್ತಾರೆ ಇವ್ರು? ಇಮೋಷನ್ಸ್ ಹಟ್ ಮಾಡಂಗಿಲ್ಲ, ಅವ್ನ ಅಧಿಕಾರ ಕಸ್ಕೊಳಂಗ. ಆಮೇಲೆ ಇನ್ನೊಂದೇನ್ ಹೇಳ್ತಾರೆ ಇವ್ರು, ವಕ್ಫ್ ನಾವ್ ದಾನ, ನಾವ್ ಆಸ್ ಎ ಮುಸ್ಲಿಮ್ಸ್ ದಾನ ಮಾಡ್ಬೇಕಂದ್ರೆ ಇವ್ರೇನ್ ಹೇಳ್ತಾರೆ, ಐದು ವರ್ಷ ಪ್ರಾಕ್ಟೀಸಿಂಗ್ ಮುಸ್ಲಿಂ ಇರ್ಬೇಕಂತ ಹೇಳ್ತಾರೆ. ಹೌದ್ರಿ ಸ್ವಾಮಿ, ನೀವೇನು ಮನೆಯಲ್ಲಿ C C T V camera ಹಚ್ತೀರಿ, ಹೆಂಗ್ ಗೊತ್ತಾಗ್ ಹೆಂಗ್ ಗೊತ್ತಾಗ್ತೈತಿ ನೀವು ನಾವು ಮುಸ್ಲಿಂ ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ನಮಾಜ್ ಮಾಡ್ತಾ ಇದೀವಿ, ಸುನ್ನಾ ಐದ್ ಐದು ನಮ್ ಸುನ್ನಾಗಳು ಎಲ್ಲ ಫಾಲೋ ಮಾಡ್ತಾ ಇದೀವಿ, ಇವ್ರಿಗೆ ಹೆಂಗ್ ಗೊತ್ತಾಗ್ತೈತಿ? Who has given them right? ಆಯ್ತು, ನಮ್ದು ಐದು ಇಬ್ಬರು ಮಂದಿ ನಾನ್ ಮುಸ್ಲಿಮ್ಗೂ ಆಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಯ್ತು, ಎಗ್ರೀಡ್ ಮಾಡ್ಲಿ, ನಮ್ಗೇನ್ ಅಭ್ಯಂತರ ಇಲ್ಲ, ಎಲ್ಲಾ ಹಿಂದೂ ಬಾಂಧವರಿಗೆ welcome ಇದೆ, ಮಾಡ್ಲಿ. ಈಗ ನಮ್ ಕರ್ನಾಟಕ ಆಗ್ಲಿ, ತೆಲಂಗಾಣ ಆಗ್ಲಿ, ಕೇರಳ ಆಗ್ಲಿ, ಆಂಧ್ರ ಪ್ರದೇಶ ಆಗ್ಲಿ, ನಮ್ದು ಎಲ್ಲಿ ಸಂಘಟನೆ ನಮ್ದು ಸೆಕ್ಯುಲರ್ ಮೈಂಡೆಡ್ ಗೌರ್ಮೆಂಟ್ಸ್ ಅದಾವೆ, ಅವ್ರು ಸೆಕ್ಯುಲರ್ ಮೈಂಡೆಡ್ ಪೀಪಲ್ ಆಗ್ತಾರೆ. ಯು ಪಿ ಹೋಗ್ಲಿ, ಬಿಹಾರ್ ಹೋಗ್ಲಿ, ಮಧ್ಯಪ್ರದೇಶ, ರಾಜಸ್ಥಾನಿಗೆ ಅಂತವ್ರಿಗೆ ಲೋಫರ್ ಅಂತ ಅವರು ಚಕ್ರವರ್ತಿ ಸೂಲಿಬೆಲೆ ಅಂತವ್ರು ಲೋಫರ್ ಅಂತವ್ರು ಹಾಕ್ಬಿಟ್ರೆ ಏನ್ ಕೆಲ್ಸ, ಏನ್ ಮಾಡ್ತಾರೆ ಇವರು? ಸಮಾಜ ಹೊಡೆಯೋ ಕೆಲ್ಸ. ಬಿಜೆಪಿದ ಒಂದೇ ಉದ್ದೇಶ, ಮೇಜರ್ ಇಶ್ಯೂಸ್ ಏನಿದಾವೆ, ಅನ್ಎಂಪ್ಲಾಯ್ಮೆಂಟ್ ಇರ್ಲಿ, ಎರಡ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ, ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ರು ಇವರು, ಅನ್ಎಂಪ್ಲಾಯ್ಮೆಂಟ್ ಇಷ್ಟು ಹೆಚ್ಚಿಗೆ ಆಗ್ತಾ ಇದೆ, ನಮ್ ಜಿ ಡಿ ಪಿ ಡೌನ್ ಆಗ್ತಾ ಇದೆ, ಅದಕ್ಕೆ ಡೈವರ್ಟ್ ಮಾಡಕ್ಕೆ ಒಂದು ಸಮುದಾಯಕ್ಕೆ ಒತ್ತಾಯ ಮಾಡಕ್ಕೆ ಮಾಡ್ತಿದ್ದಾರೆ ಇವರು.
ಒಟ್ಟಾರೆ ನಿಮ್ ಬೇಡಿಕೆ?
ನಮ್ಗೆ ಇದು ಕಾಯ್ದೆಯನ್ನು ಹಿಂದ್ ತಗೋಬೇಕು. ಈಗ ಇವರು ಪಾರ್ಲಿಮೆಂಟ್ ದಲ್ಲಿ ಪಾಸ್ ಮಾಡಿದ್ದಾರೆ, ಪ್ರೆಸಿಡೆಂಟ್ ಪಾಸ್ ಮಾಡಿದಾರೆ, ಪಾಸ್ ಮಾಡೋದು. ಈಗ ನಮ್ಮ ಸುಪ್ರೀಂ ಕೋರ್ಟ್ ದಲ್ಲಿ ಲೀಗಲ್ ಆಗಿ ಫೈಟ್ ಮಾಡ್ತೀವಿ. ಹಾಗೂ ಫಾರ್ಮ್ ಲಾಸ್, ಫಾರ್ಮ್ ಬಿಲ್ಸ್ ಅನ್ನು ಹೆಂಗು ರೈತರು ಎಲ್ಲಾರ ದಾರಿಗೆ ಇಳಿದಿ, ಬೀದಿಗೆ ಇಳಿದಿ ಅಂತ ಸ್ಟ್ರೈಕ್ ಮಾಡಿ ಸರ್ಕಾರಕ್ಕೆ ಪ್ರೆಷರ್ ಮಾಡಿ ಹಿಂದ್ ತಗೊಳ್ಳೋಂತ ಕೆಲಸ ಮಾಡಿದಾರು. ನಾವು ಹಂಗೆ ನಾವು ಯುವ ಕಾಂಗ್ರೆಸ್ ವತಿಯಿಂದ, ನಮ್ ಕಾಂಗ್ರೆಸ್ ವತಿಯಿಂದ, ನಮ್ ಕಾಂಗ್ರೆಸ್ ವತಿಯಿಂದ ಆಗ್ರೆ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರು ಆಗಲಿ, ನಮ್ C L P leader opposition ಅವರು ತಮ್ಮ ಎಲ್ಲಾ ಶಕ್ತಿಯನ್ನು ಹಾಕಿ ಬಿಲ್ ಅನ್ನು ಅಪೋಸ್ ಮಾಡಿದ್ದಾರೆ. ಹಾಗೆ ನಾವು ನಮ್ದು ಬೀದಿ ಎಳಿದಿ ಇದಕ್ಕೆ ಅಪೋಸ್ ಮಾಡ್ತೀವಿ.
ಸರ್, ನಿಮ್ಮ ಪ್ರಿಯಾಂಕಾ ಗಾಂಧಿ ಅವರಾಗ್ಲಿ, ರಾಹುಲ್ ಗಾಂಧಿ ಅವರು ಬಿಲ್ ಪಾಸ್ ಆಗುವುದನ್ನ ವಿಧಾನ ಲೋಕಸಭೆ ಒಳಗೆ ಇದ್ದಿದ್ದಿಲ್ಲ.
ಯಾಕ್ರಿ ರಾಹುಲ್ ಗಾಂಧಿ ಲೀಡರ್ ಅಪೋಸಿಷನ್ ಇದ್ರು?
ಇಲ್ಲ,
ಏನ್ ಇಲ್ಲ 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 ಇಲ್ಲ, ತಪ್ಪು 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 ಇನ್ಫಾರ್ಮೇಶನ್.
ಲೋಕಸಭೆ ಒಳಗೆ ಇಲ್ಲ.
ರಾಹುಲ್ ಗಾಂಧಿ ಅವರು ಇದ್ರು, ಅಮರಿಂದರ್ ಸಿಂಗ್ ರಾಜಾ ಮಾತಾಡಿದ್ದಾರೆ, ನಮ್ಮ ಇಮ್ರಾನ್ ಪ್ರತಾಪ್ ಗಡಿ ಅವರು ಮಾತಾಡಿದ್ದಾರೆ, ಖರ್ಗೆ ಸಾಹೇಬ್ರು ಮಾತಾಡಿದ್ದಾರೆ, ಎಲ್ಲಾ ಎಂ ಪಿಸ್ ಮಾತಾಡಿದ್ದಾರೆ.
ತಮ್ಮ ಪರಿಚಯ ಮಾಡ್ಕೊಂಡು.
Abdul Desai, ರಾಜ್ಯ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ.
ಸರ್, ಮೊನ್ನೆ ಯತ್ನಾಳ್ ಸರ್ ಅವ್ರ ಮೇಲೆ ತಾವು ಒಂದು ಎಫ್ ಐ ಆರ್ ನ ದಾಖಲು ಮಾಡಿದ್ರೆ, ಏನ್ ಕಾರಣ ಇದಕ್ಕೆ ಏನು?
ಸರ್, ಮೊದಲನೇ ಮಾತ ಯತ್ನಾಳ್ ಒಬ್ಬ ಎಂ ಎಲ್ ಎ ಅಂತಾನ. ಎಂ ಎಲ್ ಎ ಅಂತ ಹೇಳಿದ್ರೆ ಶಾಸಕ ಆದಾಗ ಸಂವಿಧಾನ ಮೇಲೆ ನಂಬಿಕೆ ಇಟ್ಟು ಒಂದು ಎಂ ಎಲ್ ಎ ಆಗಿರ್ತಾನ. ಆ ಸಂವಿಧಾನ ಮೇಲೆ ನಂಬಿಕೆ ಇಡ್ಲಾರ್ದ ಆರ್ ಎಸ್ ಎಸ್ ಒಂದು ಕಾರ್ಯಕರ್ತನಾಗಿ ಬರೇ ಕ- ರಾಜ್ಯದಲ್ಲಿ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಮಾಡ್ಕೊಂಡು ಸಂವಿಧಾನವೂ ಮರ್ಯಾದೆ ಇಲ್ಲ. ಇವ ಬಸ್ ಲಿಂಗಾಯತ್ ಅಂತಾನ, ಪಂಚಮಸಾಲಿ ಅಂತಾನ, ಬಸ್ ತತಕ್ ಫಾಲೋ ಮಾಡಂಗಿಲ್ಲ. ಬಸವಣ್ಣ ಫಾಲೋ ಮಾಡಿದ್ರೆ ಬಸವಣ್ಣ ಏನ್ ಹೇಳ್ತಿದ್ರ? ಸರ್ವ ಜನಾಂಗ ಸರ್ವ ಸರ್ವ ಜನಾಂಗ ಒಂದಾಗಿರತ್ ಹೇಳ್ತಿದ್ರ. ಇವ್ ಅದು ಇಲ್ಲ. ಬೆಳಿಗ್ಗೆ ಎದ್ರೆ ಮುಸಲ್ಮಾನರ ದೇಶ, ಆ, ಬಿಜಾಪುರ್ನ್ಯಾಗ ನೂರ ಇಪ್ಪತ್ ಲಕ್ಷ ಪಾಕಿಸ್ತಾನದವ್ರ ಅಂತಾರ. ಯಾಕೆ ಅಲ್ಲಿ ಮುಸಲ್ಮಾನರ ಹಿಂದೂಸ್ತಾನ ನಮ್ಮ ಭಾರತೀಯ ನಿವಾಸಿಗಳಲ್ಲ. ಈ ನಾಲ್ಕು ಸೊಳೆ ಮಗ ಯತ್ನಾಳ, ಇವ್ ಯಾರಿಗ್ ಹುಟ್ಟ್ಯಾನ ಗೊತ್ತಿಲ್ಲ. ನೀವು ಮನುಷ್ಯತ ಮಾನ ಮರ್ಯಾದೆ ಏನು ಇಲ್ಲ ಇವಂಗ. ಬೆಳಿಗ್ಗೆ ಎದ್ರ ಮುಸಲ್ಮಾನ್ ಮುಸಲ್ಮಾನ್ ಮುಸಲ್ಮಾನ್. ಅವ್ನ್ ಮನ್ಯಾಗ ಬ- ಊಟಕ್ ಮಾಡೋದ ಮುಸಲ್ಮಾನ್ ಮನೆಗಿಂದ ಬರ್ ಪಾಯಸ. ನಮ್ಮ ಮುಸ್ಲಿಂ ಸಮಾಜದ ಬಿಜಾಪುರ ಮಂದಿಗಳಿಂದ ಮಟನ್ ತರ್ಸ್ಕೊತಾನೆ ಇವ, ಮಟನ್ ತಿಂತಾನ, ಆ ಬೀಫ್ ತಿಂತಾನೆ ಇವ ಮಗ ಇವ. ಬೆಳಿಗ್ಗಿದ್ರ ಬೈದು ಮುಸಲ್ಮಾನ್ರಿಗ. ಆ ಮುಸಲ್ಮಾನ್ ಬೈದು ಏನ್ ಸಿಕ್ಕೈತಿ ಇವಂಗ? ಆ ಯಾರಿಗ್ ಹುಟ್ಟ್ಯಾನ ಇವ? ಮನುಷ್ಯತ್ವ ಮಾನ ಮರ್ಯಾದೆ ಐತಲ್ಲ ಇವಂಗ. ಬೆಳಿಗ್ ಬಂದ್ರ ಅವಂಗ ಈ ಠಾಕ್ರೆ ಸಾಹೇಬ್ರ ಮನ್ಯಾಗ ಪೈಗಂಬರ್ ಬಗ್ಗೆ ಒಂದ್ ಎರ್ರಾ ಬಿರಿ ಒಂದ್ ಭಾಷೆ ಮಾತಾಡೋಣ. ಇದರಿಂದ ಇಡೀ ಸಮಾಜಕ್ಕೆ ನಮ್ಗೆ ಎಷ್ಟು ನೋವಾಗೈತಿ ಮುಸಲ್ಮಾನ್ ಸಮಾಜಕ್ಕೆ. ಇವ್ರ ಏನಾರ ಅಂದ್ರ ಏನಿಲ್ಲ, ನಾವ್ ಏನಾರ ಅಂದ್ರ ಮುಸಲ್ಮಾನ ದೇಶ ವಿರೋಧಿಗಳು, ದೇಶದ ಇದುಗಳು ಅಂತ ಹೇಳಿ. ಯಾಕೆ ನಮ್ ಸ್ವಾತಂತ್ರ್ಯ ಬಗ್ಗೆ ಮುಸಲ್ಮಾನರು ಯಾರು ಹೋರಾಟ ಮಾಡಿಲ್ಲ? ಎಷ್ಟ್ ಜನ ಹೋರಾಟ ಮಾಡ್ಯಾರ? ಹಾ, ಗೇಟ್ ಆಫ್ ಇಂಡಿಯಾ ಹೋಗ್ ನೋಡ್ರಿ, ಎಪ್ಪತ್ ಪರ್ಸೆಂಟ್ ಮುಸಲ್ಮಾನ್ ಹೆಸರು ಐತಿ. ಹಾ, ದೇಶದ ಸಲುವಾಗ ನೈಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಮುಸಲ್ಮಾನರು ದೇಶ ಪ್ರಾಣ ಕೊಟ್ಟಾರ. ಸ್ವಾತಂತ್ರ್ಯ ಹೋರಾಟ ಬಗ್ಗೆ ಹೆಸರು ಚೆಕ್ ಮಾಡ್ಕೊರಿ ನೀವು. ಇವ್ರು ಆರ್ ಎಸ್ ಎಸ್ ಒಬ್ಬರ ದೇಶದ ಪ್ರಾಣ ಕೊಟ್ಟಾರ, ಯತ್ನಾಳ್ ಅವರ ಫ್ಯಾಮಿಲಿ ಕೊಟ್ಟಾರ, ಯಾರು ಕೊಟ್ಟಿಲ್ಲ. ಇವ್ರಿಗೇನ ಬಿಜೆಪಿದವರು, ಇವ್ರದ ಆರ್ ಎಸ್ ಎಸ್ ದವ್ರದ್ದು ಮತ್ತೆ ಇವ್ರ ಬ್ರಿಟಿಷ್ ಕಾಲ್ ನಚ್ಚಿದವ್ರು. ಇಂತ ನಾಲ್ಕು ಸಲ ಮಕ್ಕಳ ಶಾಸಕ ಆಗ್ಲಿಕ್ಕೆ ಲಾಯಕ್ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ನಾವು ಮಾಧ್ಯಮ ಮುಖಾಂತರ ನಾವು ಕೇಳ್ಕೊತೀವಿ, ರಾಜ್ಯಪಾಲರಿಗೂ ಇವರ ಶಾಸಕರಾಗಕ್ಕೆ ಲಾಯಕ್ ಇಲ್ಲ, ಇವರ ಶಾಸಕತ್ವವನ್ನು ರದ್ದು ಮಾಡ್ಬೇಕಾಗಿ ನಾವು ಆಗ್ರಹಿಸ್ತೀವಿ.
ಈಗ ಎಫ್ ಐ ಆರ್ ಮಾಡಿದ್ರೆ ಅವರು?
ಎಫ್ ಆರ್ ಮಾಡೇವಿ ಸರ್, ನಾವು ಎಫ್ ಆರ್ ಮಾಡೇವಿ. ಅವರ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಿ ಏನ್ ಆಕ್ಷನ್ ತಗೋದು ಅಂತ ಹೇಳ್ಯಾರ.
ತಮ್ಮ ಹೆಸರು?
ಫಿರೋಜ್ ಪಠಾಣ್ ಅಂತ ಹೇಳಿ, ರಾಜ್ಯ ಕಾರ್ಯದರ್ಶಿ, ಯುವ ಕಾಂಗ್ರೆಸ್.
ಸರ್, ಇವತ್ತು ತಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಸರ್, ಇವು- ಈ ವಕ್ಫ್ ಬಿಲ್ ನಿಮ್ಗೇನು ತೊಂದರೆ ಇದೆ? ಎದಕ್ಕಿಂತ ನಾವು ವಿರೋಧಿಸ್ತಾ ಇದ್ದೀವಿ?
ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಇವತ್ತು ಸ್ಟ್ರೈಕ್ ಮಾಡೇವ್ರಿ ಧಾರವಾಡನಾಗ. ಇದ ನಮ್ಮ ಮೈನಾರಿಟಿ ಏನ್ ನಮ್ಮ ಮುಸ್ಲಿಂ ಫ್ರೆಂಡ್ಸ್ ಆತ, ನಮ್ಮ ಏನ್ ಅಣ್ಣ ತಮ್ಮಂದ್ರ, ಇವ್ರ ಮೇಲೆ, ಇವ್ರ ಹಕ್ ಮೇಲೆ ಒಂದ್ ಏನದ ಸೆಂಟ್ರಲ್ ಗೌರ್ಮೆಂಟ್ ನಿಂದ ಒಂದ್ ಅವ್ರ ಅವ್ರ ಹಕ್ಕನ್ನು ಹಾಳು ಮಾಡೋದು ಅಥವಾ ಅವ್ರ ಹಕ್ಕನ್ನು ಕಸ್ಕೊಳ್ಳೋದು ಒಂದ್ ಒಂದು ಬಿಲ್ ಪಾಸ್ ಆಗೈತಿ. ಇದಕ್ ನಾವು ಇದು ಯೂತ್ ಕಾಂಗ್ರೆಸ್ ವತಿಯಿಂದ ನಾವ್ ಇದಕ್ ವಿರೋಧ ಮಾಡ್ತೇವಿ. ವಿರೋಧ ಮಾಡಿ ಇದೊಂದು ಅವ್ರ ಮೈನಾರಿಟೀಸ್ ಅವ್ರ ಅವ್ರದ್ದು ಒಂದ್ ರೈಟ್ಸ್ ಅನ್ನು ಅವ್ರು ಕಸ್ಕೊಂಡು ಅವ್ರಗ ಒಂದ್ ಪಾಲಿಟಿಕಲ್ ಮೋಟಿವ್ ಇಟ್ಕೊಂಡ್ ಇದೊಂದ್ ಬಿಲ್ ಪಾಸ್ ಮಾಡ್ಯಾರ. ಸೊ ಇದಕ್ ನಾವು ನಮ್ದ ರಾಹುಲ್ ಗಾಂಧಿ ಅವ್ರ ಅವ್ರದ ಅವ್ರದ್ದು ಮಾರ್ಗದರ್ಶನದಲ್ಲಿ ನಾವು ಮುಂದ್ ಹೋಗಿ ಇದು ಇದಕ್ ನಾವು ಆ, ಈ ಸ್ಟ್ರೈಕ್ ಅನ್ನು ಮಾಡಿ ಇದಕ್ಕ ನಾವು ವಿರೋಧ ಮಾಡ್ತೀವಿ.
ಮೊನ್ನೆ ಯತ್ನಾಳ್ ಅವ್ರ ಮೇಲೆ ತಾವು ಒಂದು ಎಫ್ ಐ ಆರ್ ಮಾಡಿಸಿದ್ರಿ.
ಹ್ಮ್.
ಸೊ ಎದಕ್ಕೋಸ್ಕರ ಮಾಡಿದ್ರು?
ಈಗ ಮುಸ್ಲಿಂ ಮುಸ್ಲಿಂ ನಮ್ ಫ್ರೆಂಡ್ಸ್ ಆತ, ನಮ್ಮ ನಮ್ಮ ಅಣ್ಣ ತಮ್ಮಂದರ ಮೇಲೆ ಇವ್ರ ಒಂದ್ ರಾಂಗ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಾರ. ಅಲ್ಲಿ ಬಂದು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಾರ. ಆ ಸ್ಟೇಟ್ಮೆಂಟ್ ಅನ್ನು ನಾವು ವಿರೋಧ ಮಾಡಿ ಅದ್ರ ಸಂಬಂಧ ನಾವು ಇದೊಂದು ಕಂಪ್ಲೇಂಟ್ ಅನ್ನು ಮಾಡೇವಿ.
ತಮ್ಮ ಹೆಸರು?
ನನ್ನ ಹೆಸರು ಅರ್ಜುನ್ ಪಾಟೀಲ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್.